ಹಾಸನದ ಧ್ಯಾನಧಾಮವೆನಿಸಿದ ಸುಮಾರು ಏಳ್ನೂರು ವರ್ಷದ ಇತಿಹಾಸ ಇರುವಂಥ ಶ್ರೀ ಜವೇನಹಳ್ಳಿ ಮಠ ಇವತ್ತು ಒಂದು ದುಸ್ಥಿತಿಯಲ್ಲಿ ಇದೆ. ಇವತ್ತು ಈ ಮಠದ ಹತ್ತಿರ ಇರುವಂತಲೇ ಪಕ್ಕದಲ್ಲಿದ್ದಂತಹ ಬನ್ನಿ ಮರ ಸುಮಾರು ಇದು ಸಹ ಒಂದು ಇನ್ನೂರು ಮುನ್ನೂರು ವರ್ಷದ ಮರ ಇರಬಹುದು. ಇವತ್ತು ಮ ಹಾಸನದಲ್ಲಿ ಬಿದ್ದಂಥ ಮಳೆಯಲ್ಲಿ ರಾತ್ರಿ ಎಂಟು ಗಂಟೆಯಲ್ಲಿ ಮಠದ ಮೇಲೆ ಮರ ಬಿದ್ದಿದೆ. ಮಠವು ಸಹ ಡ್ಯಾಮೇಜ್ ಆಗಿದೆ. ಈ ಮಠವನ್ನು ಪುನರಭಿವೃದ್ಧಿ ಮಾಡಿಸಬೇಕು, ಪುನರ್ಜೀವ ಪುನರ್ ದೇವಸ್ಥಾನವನ್ನು ಕಟ್ಟಬೇಕಾಗಿದೆ. ಹಾಗಾಗಿ ಎಲ್ಲರೂ ಭಕ್ತರುಗಳ ಒಂದು ಸಹಕಾರ ಬೇಕಾಗಿದೆ. ಮತ್ತು ಇವತ್ತು ಮಳೆಯಿಂದ ಹಾನಿಯಾಗಿರುವ ಈ ಮಠಕ್ಕೆ ಹಾಸನದ ಜಿಲ್ಲಾಡಳಿತ ಮತ್ತು ಸರ್ಕಾರ ಇದಕ್ಕೆ ಒಂದು ಪರಿಹಾರವನ್ನು ಘೋಷಣೆ ಮಾಡಬೇಕು. ತಾಲೂಕಿನ ಆಡಳಿತಾಧಿಕಾರಿಗಳು, ಜಿಲ್ಲಾ ಜಿಲ್ಲಾ ಆಡಳಿತಾಧಿಕಾರಿಗಳು ಇತ್ತ ಗಮನ ಹರಿಸಬೇಕು ಅಂತ ಈ ಸಂದರ್ಭದಲ್ಲಿ ಮಠದ ಪರವಾಗಿ ನಾನು ಕೇಳ್ತೇನೆ. ಮಠದ ಹಿತರಕ್ಷಣಾ ಸಮಿತಿಯ ಸಹ ಕಾರ್ಯದರ್ಶಿಯಾಗಿದ್ದೇನೆ ಕಟ್ಟಾಯ ಶಿವಕುಮಾರ್.
ಇದು ಏನೇನು ಹಾನಿಯಾಗಿದೆ
ಮಠ ಮಠ ಈ ಮಳೆ ಈ ಒಂದು ಈ ಜಡಿ ಮಳೆ ಹಿಡಿದಿರುವ ಹಿನ್ನೆಲೆಯಲ್ಲಿ ಮಠದ ಮೇಲೆ ಮರ, ಬಹಳ ತೂಕದ ಮರ ಬಿದ್ದಿರೋದ್ರಿಂದ ಅಲ್ಲಿರುವಂತಹ ಕಲ್ಲಿನ ಒಳಗೆ ಕಲ್ಲಿನ ಕಂಬಗಳು ಎಲ್ಲವೂ ಸ್ವಲ್ಪ ಶೇಕ್ ಆಗಿದೆ. ಮತ್ತು ಮಠ ಈಗ ಒಳಗಡೆ ನೀರು ಸಹ ಮಠದೊಳಗೆ ನೀರು ಸೋರ್ತಾ ಇದೆ. ಇದನ್ನು ಅಭಿವೃದ್ಧಿ ಪುನರ್ ಅಭಿವೃದ್ಧಿಯನ್ನ ಪಡಿಸ್ಬೇಕಾಗಿದೆ.
ದೇವಸ್ಥಾನ ಒಳಗೆ ಹೋಗ್ ಹೋಗ್ಬೋದಾ?
ಈಗ ದೇವಸ್ಥಾನದೊಳಗೆ ಹೋಗಕ್ಕಾಗ್ತಾ ಇಲ್ಲ. ಇವತ್ತಿನ ನಮ್ಮ ಅರ್ಚಕರು ಹೊರಗಡೆನೆ ಸಹ ಪೂಜೆ ಮಾಡಿದ್ದಾರೆ. ಇಂಥ ಒಂದು ಈ ಮಳೆ ಗಾಳಿಯಿಂದ ಈ ಒಂದು ಪರಿಸ್ಥಿತಿ ಇದೆ. ಇದನ್ನು ಸೂಕ್ತಲೇ ಜಿಲ್ಲಾಡಳಿತ ಗಮನ ಹರಿಸಬೇಕು ಅಂತ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತೇನೆ.
ತುಂಬ ಡ್ಯಾಮೇಜ್ ಆಗೈತೆ ಅಂತ ಹೇಳಿ ಮಂದಿರ ಕಟ್ಟಿ.
ಹಾಸನದ ಧ್ಯಾನಧಾಮವೆನಿಸಿದ ಸುಮಾರು ಏಳ್ನೂರು ವರ್ಷದ ಇತಿಹಾಸ ಇರುವಂಥ ಶ್ರೀ ಜವೇನಹಳ್ಳಿ ಮಠ ಇವತ್ತು ಒಂದು ದುಸ್ಥಿತಿಯಲ್ಲಿ ಇದೆ. ಇವತ್ತು ಈ ಮಠದ ಹತ್ತಿರ ಇರುವಂತಲೇ ಪಕ್ಕದಲ್ಲಿದ್ದಂತಹ ಬನ್ನಿ ಮರ ಸುಮಾರು ಇದು ಸಹ ಒಂದು ಇನ್ನೂರು ಮುನ್ನೂರು ವರ್ಷದ ಮರ ಇರಬಹುದು. ಇವತ್ತು ಮ ಹಾಸನದಲ್ಲಿ ಬಿದ್ದಂಥ ಮಳೆಯಲ್ಲಿ ರಾತ್ರಿ ಎಂಟು ಗಂಟೆಯಲ್ಲಿ ಮಠದ ಮೇಲೆ ಮರ ಬಿದ್ದಿದೆ. ಮಠವು ಸಹ ಡ್ಯಾಮೇಜ್ ಆಗಿದೆ. ಈ ಮಠವನ್ನು ಪುನರಭಿವೃದ್ಧಿ ಮಾಡಿಸಬೇಕು, ಪುನರ್ಜೀವ ಪುನರ್ ದೇವಸ್ಥಾನವನ್ನು ಕಟ್ಟಬೇಕಾಗಿದೆ. ಹಾಗಾಗಿ ಎಲ್ಲರೂ ಭಕ್ತರುಗಳ ಒಂದು ಸಹಕಾರ ಬೇಕಾಗಿದೆ. ಮತ್ತು ಇವತ್ತು ಮಳೆಯಿಂದ ಹಾನಿಯಾಗಿರುವ ಈ ಮಠಕ್ಕೆ ಹಾಸನದ ಜಿಲ್ಲಾಡಳಿತ ಮತ್ತು ಸರ್ಕಾರ ಇದಕ್ಕೆ ಒಂದು ಪರಿಹಾರವನ್ನು ಘೋಷಣೆ ಮಾಡಬೇಕು. ತಾಲೂಕಿನ ಆಡಳಿತಾಧಿಕಾರಿಗಳು, ಜಿಲ್ಲಾ ಜಿಲ್ಲಾ ಆಡಳಿತಾಧಿಕಾರಿಗಳು ಇತ್ತ ಗಮನ ಹರಿಸಬೇಕು ಅಂತ ಈ ಸಂದರ್ಭದಲ್ಲಿ ಮಠದ ಪರವಾಗಿ ನಾನು ಕೇಳ್ತೇನೆ. ಮಠದ ಹಿತರಕ್ಷಣಾ ಸಮಿತಿಯ ಸಹ ಕಾರ್ಯದರ್ಶಿಯಾಗಿದ್ದೇನೆ ಕಟ್ಟಾಯ ಶಿವಕುಮಾರ್.
ಇದು ಏನೇನು ಹಾನಿಯಾಗಿದೆ?
ಮಠ ಮಠ ಈ ಮಳೆ ಈ ಒಂದು ಈ ಜಡಿ ಮಳೆ ಹಿಡಿದಿರುವ ಹಿನ್ನೆಲೆಯಲ್ಲಿ ಮಠದ ಮೇಲೆ ಮರ, ಬಹಳ ತೂಕದ ಮರ ಬಿದ್ದಿರೋದ್ರಿಂದ ಅಲ್ಲಿರುವಂಥ ಕಲ್ಲಿನ ಒಳಗೆ ಕಲ್ಲಿನ ಕಂಬಗಳು ಎಲ್ಲವೂ ಸ್ವಲ್ಪ ಶೇಕ್ ಆಗಿದೆ. ಮತ್ತು ಮಠ ಈಗ ಒಳಗಡೆ ನೀರು ಸಹ ಮಠದೊಳಗೆ ನೀರು ಸೋರ್ತಾ ಇದೆ. ಇದನ್ನು ಅಭಿವೃದ್ಧಿ ಪುನರ್ ಅಭಿವೃದ್ಧಿಯನ್ನು ಪಡಿಸ್ಬೇಕಾಗಿದೆ.
ದೇವಸ್ಥಾನ ಒಳಗೆ ಹೋಗ್ ಹೋಗ್ಬೋದಾ?
ಈಗ ದೇವಸ್ಥಾನದೊಳಗೆ ಹೋಗಕ್ಕಾಗ್ತಾ ಇಲ್ಲ. ಇವತ್ತಿನ ನಮ್ಮ ಅರ್ಚಕರು ಹೊರಗಡೆನೇ ಸಹ ಪೂಜೆ ಮಾಡಿದ್ದಾರೆ. ಇಂಥ ಒಂದು ಈ ಮಳೆ ಗಾಳಿಯಿಂದ ಈ ಒಂದು ಪರಿಸ್ಥಿತಿ ಇದೆ. ಇದನ್ನು ಸೂಕ್ತಲೇ ಜಿಲ್ಲಾಡಳಿತ ಗಮನ ಹರಿಸಬೇಕು ಅಂತ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತೀನಿ.